ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಖಾಸೀಮಪ್ಪ ಗುಂಜಳ್ಳಿ, real coaching classes Sindhanur ವತಿಯಿಂದ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ಇವತ್ತಿನ ತರಗತಿಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಎಸ್, ಅಂದಾಜು ಬೆಲೆ ಕಂಡುಹಿಡಿಯುವುದು ಅಥವಾ ಇದನ್ನು ಇಂಗ್ಲೀಷ್ನಲ್ಲಿ ನಾವೇನಂತ ಕರಿತೀವಿ ಅಂದ್ರೆ ರೌಂಡಿಂಗ್ ಆಫ್ ಅಂತೇಳಿ ಕರಿತೀವಿ. ಏನಂತ ಕರಿತೀವಿ? ರೌಂಡಿಂಗ್ ಆಫ್ ಅಂತೇಳಿ ಕರಿತೀವಿ. ಎಸ್, ಮೊದಲನೇ ಪ್ರಶ್ನೆ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಎಪ್ಪತ್ತಾರನ್ನು ಎಪ್ಪತ್ತಾರನ್ನು ಹತ್ ಎಸ್ ಹತ್ತರಲ್ಲಿ ಅಥವಾ ಹತ್ತರ ಸ್ಥಾನಕ್ಕೆ ಸಮೀಪಿಸಿದಾಗ ಹತ್ತರಲ್ಲಿ ಸಮೀಪದ ಸಂಖ್ಯೆಗೆ ವೃತ್ತೀಕರಿಸಿ ಅಥವಾ ಅಂದಾಜಿಸಿ ಅಂತೇಳಿ ಕೇಳಿದರೆ ಪ್ರಶ್ನೆ. ಎಪ್ಪತ್ತಾರು ಬರ್ಕೊಳ್ಳಿ, ಎಪ್ಪತ್ತಾರು. ನಾವು ಯಾವಾಗ ಹತ್ತರ ಸ್ಥಾನದಲ್ಲಿ ಒಂದು ಸಂಖ್ಯೆಯನ್ನು ಅಂದಾಜು ಬೆಲೆ ಮಾಡ್ತಾ ಇದೀವಿ ಅಂತ ಹೇಳಿದ್ರ ಅದರ ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆ ಐದು ಅಥವಾ ಐದಕ್ಕಿಂತ ಜಾಸ್ತಿ ಇರಬೇಕು. ಆವಾಗ ಮಾತ್ರ ಹತ್ತರದಲ್ಲಿರ್ತಕ್ಕಂಥ ಸಂಖ್ಯೆಯನ್ನು ನಾವೇನು ಮಾಡ್ತೀವಿ, ಒಂದು ಸಂಖ್ಯೆಯನ್ನು ಜಾಸ್ತಿ ಮಾಡ್ಕೊತೀವಿ. ಇದು ಏನಾಗತ್ತಾಗಾದ್ರೆ ಎಪ್ಪತ್ತಾರರ ಹತ್ತರ ಸ್ಥಾನಕ್ಕೆ ನಾವು ಅಂದಾಜಿಸಿದಾಗ ಇದರ ಬೆಲೆ ಎಂಬತ್ತು ಆಗುತ್ತೆ. ಆಪ್ಷನ್ನು ಸಿ ಸರಿಯಾದಂಥ ಉತ್ತರ. ಯಾವುದು? Option C. ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಗಮನಿಸ್ತಾ ಇದ್ರೆ ಎಲ್ಲರೂ. ಎರಡು ನೂರ ನಲವತ್ತ ಮೂರನ್ನು ಎಸ್ ಎರಡು ನೂರ ನಲವತ್ತ ಮೂರನ್ನು ನೂರರಲ್ಲಿ ಸಮೀಪದ ಸಂಖ್ಯೆಗೆ ವೃತ್ತೀಕರಿಸಿ ಅಥವಾ ನೂರರ ಸ್ಥಾನಕ್ಕೆ ಅಂದಾಜಿಸಿದಾಗ ಅದರ ಬೆಲೆ ಎಷ್ಟಾಗುತ್ತೆ ಅಂತೇಳಿ. ಎರಡು ನೂರ ನಲವತ್ತ ಮೂರು ಇದನ್ನು ನೂರರ ಸ್ಥಾನಕ್ಕೆ ಅಂದಾಜು ಮಾಡಬೇಕಾದಾಗ ನಾವು ಹತ್ತರ ಸ್ಥಾನದಲ್ಲಿ ಯಾವ ಸಂಖ್ಯೆ ಇದೆ ಆ ಒಂದು ಸಂಖ್ಯೆಯನ್ನು ಏನು ಮಾಡಬೇಕು, ಆ ನೂರರ ಸ್ಥಾನಕ್ಕೆ ಒಂದು ಸಂಖ್ಯೆಯನ್ನು ಅಂದಾಜಿಸಬೇಕಾದಾಗ ಅಥವಾ ಅಂದಾಜು ಬೆಲೆಯನ್ನು ಕಂಡುಹಿಡಿಬೇಕಾದಾಗ ಹತ್ತರ ಸ್ಥಾನದಲ್ಲಿರ್ತಕ್ಕಂಥ ಅಂಕಿ ಐದು ಅಥವಾ ಐದಕ್ಕಿಂತ ಜಾಸ್ತಿ ಆಗಿರ್ಬೇಕದು. ಆವಾಗ ಮಾತ್ರ ನೂರರ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆ ಮುಂದಿನ ಒಂದು ಹೆಚ್ಚು ಒಂದು ಸಂಖ್ಯೆಯನ್ನು ಜಾಸ್ತಿ ಪಡ್ಕೊಂಡು ಅದೇನಾಗುತ್ತೆ, ಮುಂದಿನ ಬೆಲೆಯನ್ನು ಪಡ್ಕೊಳ್ಳುತ್ತೆ. ಇಲ್ಲಿ ನೂ ಹತ್ತರ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆ ನಾಲ್ಕಿದೆ, ಐದಕ್ಕಿಂತ ಕಡಿಮೆ ಇದೆ. ಹಾಗಾಗಿ ಇದರ ಉತ್ತರ ಏನಪ್ಪ ಅಂದ್ರೆ ಅದು ಏನು ಜಾಸ್ತಿ ಆಗಂಗಿಲ್ಲ, ಆ್ಯಸ್ it is ಅಷ್ಟೇ ಇರುತ್ತೆ ಅದು ಎರಡು ನೂರು. ಅಂದರೆ ಆಪ್ಷನ್ ಎ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಎಲ್ಲರೂ ಗಮನಿಸ್ತಾ ಇದ್ದೀರಾ. ಐದು ಪಾಯಿಂಟ್ ಆರು ಎಂಟು ಐದು ಪಾಯಿಂಟ್ ಆರು ಎಂಟು ಹತ್ತನೇ ದಶಾಂಶದ ಹತ್ತನೇ ದಶಾಂಶದ ಮಟ್ಟಿಗೆ ವೃತ್ತೀಕರಿಸಿ ಅಥವಾ ಹತ್ತರ ಹತ್ತರ ಅಂತ ಹೇಳಿದ್ರೆ ನಾವು ಟೆನ್ಸ್ ಅಂತ ಕರಿತೀವಿ. ಎಸ್, ಫೈವ್ ಪಾಯಿಂಟ್ ಸಿಕ್ಸ್ ಏಟನ್ನು ನಾವು ಟೆನ್ಸ್ ಪ್ಲೇಸಿಗೆ ರೌಂಡಿಂಗ್ ಆಫ್ ಮಾಡಿದಾಗ ಹತ್ತನೇ ದಶಾಂಶದ ಮಟ್ಟಿಗೆ ವೃತ್ತೀಕರಿಸಿದಾಗ ಏನಾಗುತ್ತಾ? ಎಸ್ ನೋಡ್ರಿ, ಹತ್ತನೇ ದಶಾಂಶ ಅಂದ್ರೆ ಇದೇ ಬರುತ್ತೆ ನಮ್ಗೆ ಫಸ್ಟು, ಅಂದರೆ ಸಿಕ್ಸೇ ಬರುತ್ತೆ ಇಲ್ಲಿ. ಅವಾಗ ನಮಗೆ ಹಂಡ್ರೆಡ್ ಪ್ಲೇಸ್ ಅಂತ ಕರಿತೀವಿ ಇದನ್ನು. ಅಂದರೆ ನೂರನೇ ದಶಾಂಶದ ಸಂಖ್ಯೆ ಅಂಕಿ, ಸಾರಿ ಸಂಖ್ಯೆ ಅಲ್ಲ ಅಂಕಿ ಐದು ಅಥವಾ ಐದಕ್ಕಿಂತ ಜಾಸ್ತಿ ಇದ್ದಾಗ ಏನಾಗುತ್ತೆ, ಈ ಹತ್ತನೇ ದಶಾಂಶದ ಸ್ಥಾನದಲ್ಲಿರ್ತಕ್ಕಂಥ ಒಂದು ಅಂಕಿ ಒಂದು ಪಟ್ಟು ಜಾಸ್ತಿ ಆಗುತ್ತೆ. ಅಂದ್ರೆ ಏನಾಗುತ್ತೆ, ಇದು ಫೈವ್ ಪಾಯಿಂಟ್ ಸೆವೆನ್ ಆಗುತ್ತೆ. ಉತ್ತರ ಬಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ನಾಲ್ಕನೇ ಪ್ರಶ್ನೆ ಏನಿದೆ ನೋಡಿ. ಒಂದು ಸಾವಿರದ ಎರಡು ನೂರ ನಲವತ್ತೊಂಬತ್ತನ್ನು ಸಾವಿರರಲ್ಲಿ ಸಮೀಪದ ಸಂಖ್ಯೆಗೆ ವೃತ್ತೀಕರಿಸಿದಾಗ ಒಂದು ಸಾವಿರದ ಎರಡು ನೂರ ನಲವತ್ತೊಂಬತ್ತು, ರೈಟ್. ಇದನ್ನು ಸಾವಿರದ ಸ್ಥಾನಕ್ಕೆ ಅಂದಾಜು ಬೆಲೆಯನ್ನು ಕಂಡುಹಿಡಿದಾಗ ನಾವು ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ ನೂರರ ಸ್ಥಾನದಲ್ಲಿರ್ತಕ್ಕಂಥ ಅಂಕಿ ಗೊತ್ತಿದೆ, ಐದು ಅಥವಾ ಐದಕ್ಕಿಂತ ಜಾಸ್ತಿ ಇರಬೇಕು. ಇಲ್ಲಿ ಐದಕ್ಕಿಂತ ಕಡಿಮೆ ಇದೆ, ಆಗ ಬರೀ ಏನಾಗುತ್ತೆ, ಇದು ಸಾವಿರ ಆಗಿರುತ್ತೆ ಇದು. ಎಸ್, ಆಯ್ಕೆ ಎ ಸರಿಯಾದಂಥ ಉತ್ತರ ಈ ಒಂದು ನಾಲ್ಕನೇ ಪ್ರಶ್ನೆಗೆ. ಮುಂದಿನ ಪ್ರಶ್ನೆ ನೋಡೋಣ. ಐದನೇ ಪ್ರಶ್ನೆ ನೋಡ್ತಾ ಇದ್ದೀರಾ? ಎಸ್ ನೋಡ್ರಿ, zero point sorry zero point ಏಳು ನಾಲ್ಕು ಐದು ಎರಡು ದಶಾಂಶ ಸ್ಥಾನಗಳಿಗೆ ವೃತ್ತೀಕರಿಸಿದರೆ ಏನು? ಎರಡು. ಎಸ್, ಏನು ಹೇಳಿದಾರೆ ನೋಡ್ರಿ ಅವರು, ಎರಡು ದಶಾಂಶ ಸ್ಥಾನಗಳಿಗೆ ವೃತ್ತೀಕರಿಸಿದ ವೃತ್ತೀಕರಿಸಿದರೆ ಏನು ಆಗುತ್ತೆ ಅಂತ ಹೇಳಿದಾರೆ ಅವರು. ಏನಾಗುತ್ತೆ? ಎಸ್, ಆಯ್ಕೆ ಯಾವ್ದಾಗುತ್ತೆ ನೋಡ್ರಿ ಅಂತ ಹೇಳಿದ್ರ ಇಲ್ಲಿ ಅಂದರೆ ಇಲ್ಲಿರ್ತಕ್ಕಂಥ ಒಂದು ಆ ನೂರನೇ ದ ನೂರನೇದು ಆ್ಯಕ್ಚುಲಿ ಹತ್ತನೇ ಅಲ್ಲ, ಎಸ್ ನೂರನೇ ದಶಾಂಶ ಸ್ಥಾನವನ್ನು ಸ್ಥಾನಗಳಿಗೆ ವೃತ್ತೀಕರಿಸಿದಾಗ ಅಥವಾ ಅಂದಾಜಿಸಿದಾಗ ನಾವು ಸಾವಿರದಕ್ಕೆ ಏನಂತ ಕರಿತೀವಿ, ಟೆನ್ಸ್, ಹಂಡ್ರೆಡ್ಸ್, ಥೌಸಂಡ್ಸ್ ಅಂತ ಕರಿತೀವಿ. ಐದನ್ನು ಐದನೇ ಪ್ಲೇಸ್ ಇದು ಏಳು ಏನಿದೆಯಲ್ಲ ಅದು ಅದೇನಾಗುತ್ತಾ ಫಸ್ಟ್ ಬರ್ತಕ್ಕಂಥ ಟೆನ್ಸು, ಇದು ಫೋರು ಹಂಡ್ರೆಡ್ಸ್ ಆಗುತ್ತೆ, ಫೈವ್ ಥೌಸಂಡ್ಸ್ ಆಗುತ್ತೆ. ಅದು ಐದು ಅಥವಾ ಐದಕ್ಕಿಂತ ಜಾಸ್ತಿ ಇದ್ದರೆ ಎಸ್ ಏನಾಗುತ್ತೆ, ಇದು ಝೀರೋ ಪಾಯಿಂಟ್ ಸೆವೆನ್ ಫೈವ್ ಆಗುತ್ತೆ. ಏನಾಗುತ್ತೆ, ಜೀರೋ ಪಾಯಿಂಟ್ ಸೆವೆನ್ ಫೈವ್. ಮುಂದಿನ ಪ್ರಶ್ನೆ ನೋಡೋಣ.
ಆರನೇ ಪ್ರಶ್ನೆ ನೋಡ್ರಿ ಏನಿದೆ, ಮೂರು ಸಾವಿರದ ಐದುನೂರ ಎಪ್ಪತ್ತಾರನ್ನು ನೂರರಲ್ಲಿ ಸಮೀಪದ ಸಂಖ್ಯೆಗೆ ವೃತ್ತೀಕರಿಸಿ ಅಥವಾ ಅಂದಾಜಿಸಿ. ಮೂರು ಸಾವಿರದ ಐದುನೂರ ಎಪ್ಪತ್ತ ಆರು ಇದನ್ನ ನೂರರಲ್ಲಿ ಅಂತ ಹೇಳಿದ್ರೆ ಇದು ಕೇಳಿದಾರೆ ಅವರು. ಅಂದರೆ ನೂರರ ಸ್ಥಾನಕ್ಕೆ ಅಂದಾಜು ಬೆಲೆಯನ್ನು ಕಂಡುಹಿಡಿದಾಗ ಅಥವಾ ಅಂದಾಜಿಸಿದಾಗ ಏನಾಗುತ್ತೆ, ನೂರು ಸ್ಥಾನಕ್ಕೆ ನಾವು ಅಂದಾಜು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಇಲ್ಲಿ ಹತ್ತರ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆ ಐದು ಅಥವಾ ಐದಕ್ಕಿಂತ ಜಾಸ್ತಿ ಇರಬೇಕು. ಜಾಸ್ತಿ ಇದೆ, ಏಳಿದೆ. ಹಾಗಾಗಿ ಏನಾಗುತ್ತೆ ಗೊತ್ತಾ, ಇದು ಮೂರು ಸಾವಿರದ ಆರುನೂರು ಆಗುತ್ತೆ. ಏನಾಗುತ್ತೆ ಇದು ಮೂರು ಸಾವಿರದ ಆರುನೂರು. ಯಾವುದರಲ್ಲಿ ಸರಿಯಾದಂಥ ಉತ್ತರ? ಆಯ್ಕೆ ಬಿ ಸರಿಯಾದಂಥ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. ಏಳನೇ ಪ್ರಶ್ನೆ. ಎಸ್, ಗಮನಿಸ್ತಾ ಇದ್ದೀರಾ? ತೊಂಬತ್ತೊಂಬತ್ತನ್ನು ಹತ್ತರಲ್ಲಿ ಸಮೀಪದ ಸಂಖ್ಯೆಗೆ ವೃತ್ತೀಕರಿಸಿದಾಗ ತೊಂಬತ್ತೊಂಬತ್ತು, ರೈಟ್. ಎಸ್ ನೋಡ್ರಿ, ತೊಂಬತ್ತೊಂಬತ್ತನ್ನು ಹತ್ತರ ಸ್ಥಾನಕ್ಕೆ ಹತ್ತರ ಸ್ಥಾನಕ್ಕೆ ಅಂದಾಜಿಸಿದಾಗ ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆ ಐದು ಅಥವಾ ಐದಕ್ಕಿಂತ ಜಾಸ್ತಿ ಇರಬೇಕು. ಇಲ್ಲಿ ಕೂಡ ಜಾಸ್ತಿ ಇದೆ, ಹಾಗಾಗಿ ಇದೇನಾಗಿರುತ್ತೆ ನೂರಾಗುತ್ತೆ. ಇದೇನಾಗುತ್ತೆ ನೂರು. ಆಯ್ಕೆ ಸಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಎಸ್, ನೆಕ್ಸ್ಟ್ ನೋಡಿ ಏನಿದೆ, ಎಂಟನೇ ಪ್ರಶ್ನೆ. ಎಂಟು ಪಾಯಿಂಟ್ ಮೂರು ಒಂಬತ್ತು ಐದು ಅನ್ನು ಒಂದು ದಶಾಂಶದ ಮಟ್ಟಿಗೆ ವೃತ್ತೀಕರಿಸಿದರೆ ಏನಾಗುತ್ತೆ? ಎಂಟನೇ ಪ್ರಶ್ನೆ. ಎಸ್, ಏನಾಗಿರುತ್ತೆ ನೋಡ್ರಿ. ಎಸ್, ಒಂದು ಅಂತ ಕೇಳೋದ್ರ ಬದಲಿಗೆ ಏನು ಗೊತ್ತಾಯ್ತು, ನಾವು ಹತ್ತನೇ ದಶಾಂಶ ಅಂತ ಕೂಡ ಕರಿಬೋದು. ನಾವು ಒಂದು ಅಂತ ಕೇಳೋದು ಒಂದಲ್ಲ, ಹತ್ತನೇ ದಶಾಂಶದ ಸ್ಥಾನಕ್ಕೆ ಅಂದಾಜಿಸಿದಾಗ ನೂರನೇ ದಶಾಂಶದ ಒಂದು ಸಂಖ್ಯೆ ಇಲ್ಲಿ ಒಂಬತ್ತಿದೆ, ಹಾಗಾಗಿ ಎಂಟು ಪಾಯಿಂಟ್ ನಾಲ್ಕು ಆಗುತ್ತೆ. ಇದು ಮೂರು ಏನಾಗಿರುತ್ತೆ ಇಲ್ಲಿ ಎಂಟು ಪಾಯಿಂಟ್ ನಾಲ್ಕು ಆಗುತ್ತೆ. ಆಯ್ಕೆ ಬಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ ಏನಿದೆ, ಎಸ್ ನೋಡಿ, ನಾಲ್ಕುನೂರ ಐವತ್ತಾರನ್ನು ನಾಲ್ಕುನೂರ ಐವತ್ತ ಆರನ್ನು ಹತ್ತರಲ್ಲಿ ಸಮೀಪದ ಸಂಖ್ಯೆಗೆ ವೃದ್ಧೀಕರಿಸಿ ಅಥವಾ ಹತ್ತರ ಸ್ಥಾನಕ್ಕೆ ಅಂದಾಜಿಸಿದಾಗ, ಹತ್ತರ ಸ್ಥಾನಕ್ಕೆ ಅಂತ ಹೇಳಿದ್ರೆ ಇದು ಐದನೇ ಐದು ಇದೆಯಲ್ಲ, ಹತ್ತನೇ ಸ್ಥಾನಕ್ಕೆ ಅಂದಾಜಿಸಿದಾಗ ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆ ಐದು ಅಥವಾ ಐದಕ್ಕಿಂತ ಜಾಸ್ತಿ ಇರಬೇಕು, ಜಾಸ್ತಿ ಕೂಡ ಇದೆ. ಇದು ಏನಾಗಿರುತ್ತೆ, ಒಂದು ಜಾಸ್ತಿ ಆದಾಗ ನಾಲ್ಕುನೂರ ಅರವತ್ತಾಗುತ್ತೆ. ಅದು ಆಯ್ಕೆ ಬಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ ಈ ಒಂದು ಅವಧಿಯಲ್ಲಿ.
ಎಸ್, ಗಮನಿಸ್ತಾ ಇದ್ದೀರಾ, ಎರಡು ಸಾವಿರದ ಎಂಟುನೂರ ನಲವತ್ತ ಐದು. ಸಾವಿರರಲ್ಲಿ ಸಮೀಪದ ಸಂಖ್ಯೆ ಇರುತ್ತೆ ಅಥವಾ ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡಿದಾಗ ಮೂರು ಸಾವಿರ ಆಗುತ್ತೆ ಅದು ಕಾಮನ್ ಆಗಿ. ಯಾಕಂತ ಹೇಳಿದ್ರೆ ಇಲ್ಲಿ ಬಿಡಿ ನೂರು ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆ ಎಂಟಿದೆ, ಐದಕ್ಕಿಂತ ಜಾಸ್ತಿ ಇದೆ, ಎರಡು ಹೋಗಿ ಮೂರಾಗುತ್ತೆ. ಹಾಗಾಗಿ ಮೂರು ಸಾವಿರ ಆಯ್ಕೆ ಬಿ ಸರಿಯಾದಂಥ ಉತ್ತರ. ಓಕೆ ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಸ್ಪರ್ಧಾ ಮಿತ್ರರೇ, ಇವತ್ತಿನ ಒಂದು ಇದು ರೌಂಡಿಂಗ್ ಆಫ್ ಎಂತಕ್ಕಂಥ ಒಂದು ಟಾಪಿಕ್ ಅಥವಾ ಅಂದಾಜು ಬೆಲೆ ನಿಮ್ಮ ಮುಂಬರುವ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅಟ್ಲೀಸ್ಟ್ ಮಾಹಿತಿ ಆದರೂ ಹೆಲ್ಪ್ ಆಗುತ್ತೆ ಅಂತೇಳಿ ಭಾವಿಸ್ತಾ ನನ್ನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.